ಇವತ್ತು RCB ಜೈಪುರದಲ್ಲಿ savai man singh stadiumನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಎದುರಿಸ್ತಾ ಇದೆ. ಇವತ್ತಿನ ಪಂದ್ಯ RCBಗೆ ಮಹತ್ವದ್ದಾಗಿದೆ. ಯಾಕಂದರೆ ಈ ಪಂದ್ಯವನ್ನು RCB ಸುಲಭವಾಗಿ ಗೆದ್ದುಕೊಳ್ಳಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಈ ಪಂದ್ಯವನ್ನು ಗೆದ್ದುಕೊಂಡ್ರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮತ್ತೆ RCB top 4ನ ಒಳಗೆ ಹೋಗುತ್ತೆ. ಟಾಪ್ 4ನಲ್ಲಿ ಕೂತ್ಕೊಂಡ್ರೆ ಮುಂದಿನ ಪಂದ್ಯಗಳಲ್ಲಿ RCBಗೆ ಒಂದೆರಡನ್ನು ಕಳೆದುಕೊಂಡ್ರೂ ಪರವಾಗಿಲ್ಲ, ಈ ಪಂದ್ಯವನ್ನು ಗೆಲ್ಲಬೇಕಾಗಿದೆ. ಯಾಕೆಂದರೆ ಮುಂದಿನ ಪಂದ್ಯಗಳಲ್ಲಿ RCB ಮೇಲೆ ಒತ್ತಡ ಕಡಿಮೆ ಆಗಲಿದೆ. ಆ ಕಾರಣಕ್ಕೆ ಇವತ್ತಿನ savai man singh stadiumನಲ್ಲಿ ನಡೆಯುವಂಥ, ಜೈಪುರದಲ್ಲಿ ನಡೆಯುವಂಥ RR ಮೇಲಿನ ಪಂದ್ಯವನ್ನು ಗೆಲ್ಲಬೇಕು. ಇನ್ನು ಇಲ್ಲಿ RCBಗೆ ಪ್ಲಸ್ ಇರುವಂಥದ್ದು ಅಂದರೆ RR ಕೂಡ ಉತ್ತಮ ಲಯದಲ್ಲಿ ಇಲ್ಲ. RRನಲ್ಲಿ ಕೂಡ ಯಾರೂ ಫಾರ್ಮ್ನಲ್ಲಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. RCBಗೆ ಹೋಲಿಸಿದರೆ RR weak ಆಗಿ ಕಾಣಿಸ್ತಾ ಇದೆ. 5 ಪಂದ್ಯಗಳಲ್ಲಿ ಕೇವಲ 2 ಗೆದ್ದುಕೊಂಡಿದೆ RR, RCB 3 ಗೆದ್ದುಕೊಂಡಿದೆ. ಹಾಗಾಗಿ RRನ ಮೇಲೆ RCB ಸವಾರಿ ಮಾಡುವಂಥ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. RR ಇವತ್ತು ತನ್ನ ಹೋಮ್ ಗ್ರೌಂಡ್ನಲ್ಲಿ ಆಡ್ತಾ ಇರೋದ್ರಿಂದ ಆಟೋಮೆಟಿಕ್ ಆಗಿ ಅದರ ಮೇಲೆ ಕೂಡ ಒಂದು ಒತ್ತಡ ಇರುತ್ತೆ. RCB ಇವತ್ತಿನ ಪಂದ್ಯದ ವಿಶೇಷ ಅಂದರೆ ಹಸಿರು ಜರ್ಸಿಯ ಜೊತೆ ಕಣಕ್ಕಿಳಿಯುತ್ತೆ. ಪ್ರತಿ ಬಾರಿ ಕೂಡ RCB ಒಂದು ಅವೇರ್ನೆಸ್ಸನ್ನು ಕೊಡೋದಕ್ಕೆ, ಅಂದರೆ ಮರಗಳನ್ನು ಬೆಳೆಸಿ ಪರಿಸರ ಉಳಿಸಿ, ಈ ಒಂದು ಅವೇರ್ನೆಸ್ಗೋಸ್ಕರ ಹಸಿರು ಜರ್ಸಿಯಲ್ಲಿ ಒಂದು ಪಂದ್ಯವನ್ನು ಆಡುತ್ತೆ. ಈ ಬಾರಿ ರಾಜಸ್ಥಾನದಲ್ಲಿ ಹಸಿರು ಜರ್ಸಿಯಲ್ಲಿ ಪಂದ್ಯವನ್ನು ಆಡೋಕೆ ಕಣಕ್ಕಿಳಿತಾ ಇದೆ. RCBಯಲ್ಲಿ ಕಳೆದ ಪಂದ್ಯವನ್ನು ಹೋಮ್ ಗ್ರೌಂಡ್ನಲ್ಲಿ ಸೋತಿದ್ರು ಕೂಡ RCBಗೆ ಅವೇ ಮ್ಯಾಚ್ಗಳನ್ನು 3 ಗೆದ್ದಿದೆ. ಅಂದರೆ ಈಗಾಗಲೇ ಮುಂಬೈ, ಚೆನ್ನೈ, KKR, Kolkata 3 ಗೆದ್ದಿರೋದ್ರಿಂದ ಮತ್ತೊಂದು ಅವೇ ಮ್ಯಾಚನ್ನು RCB ಗೆಲ್ಲುತ್ತೆ ಅನ್ನುವಂಥ ಹೋಪ್ಸ್ ಇಲ್ಲಿ ಅಭಿಮಾನಿಗಳಿಗಿದೆ. ಅದರಲ್ಲೂ ಕೂಡ ರಾಜಸ್ಥಾನ್ ತಂಡದಲ್ಲಿ ಹಾಗೆ ನೋಡಿದರೆ ನಾಯಕ ಸಂಜು ಸ್ಯಾಮ್ಸನ್ ಆಗಿರಲಿ, ಇಲ್ಲ ಯಶಸ್ವಿ ಜೈಸ್ವಾಲ್ ಇನ್ನೂ ಲಯದಲ್ಲಿ ಇಲ್ಲ, ನಿತೀಶ್ ರಾಣಾ ಕೂಡ ಅವರು ಕೂಡ ಒಂದು ಪಂದ್ಯ ಆಡಿದ್ದು ಬಿಟ್ಟರೆ ಮತ್ತೆ ಉಳಿದ ಪಂದ್ಯಗಳಲ್ಲಿ ಅಷ್ಟಾಗಿ ಇಫೆಕ್ಟಿವ್ ಅಂತ ಅನಿಸಿಲ್ಲ. ಬೌಲಿಂಗ್ ವಿಭಾಗದಲ್ಲಿ ಕೂಡ RR ತುಂಬ ವೀಕ್ ಅಂತ ಅನ್ನಿಸ್ತಾ ಇದೆ. ಯಾರೂ ಕೂಡ ಇಲ್ಲಿವರೆಗೂ ಜೋಫ್ರಾ ಆರ್ಚರ್ ಆಗಿರಲಿ ಅಥವಾ ಫಜಲಕ್ ಫರೂಕಿ ಆಗಿರಲಿ ಅಥವಾ ಸಂದೀಪ್ ಶರ್ಮಾ ಆಗಿರಲಿ, ತುಷಾರ್ ದೇಶಪಾಂಡೆ, ಯಾವುದೇ ಬೌಲರ್ಗಳು ಕೂಡ ಇಫೆಕ್ಟಿವ್ ಅನಿಸಿಲ್ಲ. ಅತ್ಯಂತ ಹೆಚ್ಚು ವಿಕೆಟ್ ತೆಗೆದುಕೊಂಡವರ ಪಟ್ಟಿಯಲ್ಲಿ ಕೂಡ ಇಲ್ಲ. ಹಾಗಾಗಿ ರಾಜಸ್ಥಾನ್ ಬೌಲಿಂಗ್ ತುಂಬ ವೀಕ್ ಆಗಿರೋದ್ರಿಂದ, RCBಯ ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ರಾಜಸ್ಥಾನನ್ನು RCB ಬೇಟೆಯಾಡುತ್ತೆ ಈ ಬಾರಿ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇದು RCB ಅಭಿಮಾನಿಗಳಿಗೆ ಒಂದು ಕುತೂಹಲದ ಪಂದ್ಯವಾಗಿರೋದಂತೂ ಖಂಡಿತ.